ರೈತರ ಹೋರಾಟ ತಾತ್ಕಾಲಿಕವಾಗಿ ಬ್ರೇಕ್ ಮಾಡಲಾಗಿದೆ. ವಾಟದ ಹೊಸಳ್ಳಿ ಅಚ್ಚುಕಟ್ಟುದಾರ ಸಂಘದ ರೈತರು ವಾರದ ಹೊಸಳ್ಳಿ ಕೆರೆಯ ನೀರು ಗೌರಿಬಿದನೂರು ನಗರಕ್ಕೆ ಬರುವುದನ್ನು ವಿರೋಧಿಸಿ ಮಿನಿ ವಿಧಾನಸೌಧದ ಮುಂದೆ ಸುಮಾರು ಅರವತ್ತೊಂಬತ್ತು ದಿನಗಳ ಕಾಲ ಅನಿರ್ದಿಷ್ಟಾವಧಿ ಧರಣಿಯನ್ನ ತಾತ್ಕಾಲಿಕವಾಗಿ ಮುಂದೂಡಿಕೆ ಮಾಡಲಾಗುತ್ತದೆ ಎಂದು ಸಿಪಿಐಎಂ ಸಂಚಾಲಕ ಸಿದ್ದಗಂಗಪ್ಪ ಮತ್ತು ರೈತ ಮುಖಂಡರುಗಳು ತಿಳಿಸಿದ್ದಾರೆ. ಗೌರಿಬಿದನೂರು ತಾಲೂಕಿನ ಮಿನಿ ವಿಧಾನಸೌಧದ ಬಳಿ ವಾಟಾದ ಹೊಸಳ್ಳಿ ಅಚ್ಚುಕಟ್ಟಾದ ಸಂಘ ಮತ್ತು ರೈತಪರ ಸಂಘಟನೆಗಳು ಅಮೃತ್ ಯೋಜನೆ ಎರಡು ಪಾಯಿಂಟ್ ಸೊನ್ನೆ ಅಡಿಯಲ್ಲಿ ಎಪ್ಪತ್ತು ಕೋಟಿ ಯೋಜನೆಯ ವಿರೋಧಿಸಿ ಹಲವು ರೈತಪರ ಸಂಘಟನೆಗಳು ಹಾಗೂ ವಾಟಾದ ಹೊಸಳ್ಳಿ ಅಚ್ಚುಕಟ್ಟುದಾರ ಸಂಘದವರ ರೈತರು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ ಎಂದು ಹೇಳಿದರು. ನಂತರ ಮಾತನಾಡಿ, ತಾಲೂಕು ಆಡಳಿತ, ಜಿಲ್ಲಾಡಳಿತ ಸಹಕಾರ ನೀಡಿರುವುದಿಲ್ಲ. ಸ್ಥಳೀಯ ಶಾಸಕರು ರೈತರನ್ನ ಸೇರಿಸಿ ಸಭೆ ಮಾಡಿ ನಂತರ ತೀರ್ಮಾನ ಮಾಡಿಕೊಳ್ಳಬೇಕಾಗಿತ್ತು. ವಾಟಾದ ಹೊಸಳ್ಳಿ ಕೆರೆ ನೀರು ನಗರಕ್ಕೆ ಬರುವುದು ಅನಿವಾರ್ಯ, ಕಾಮಗಾರಿಕೆ ನಡೆಯುವುದಕ್ಕೆ ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಕೆರೆ ಪ್ರವಾಸಿಗರ ಅಭಿವೃದ್ಧಿ ತಾಣವಾಗಿ ನಿರ್ಮಾಣ ಮಾಡಬೇಕೆಂದು ತಿಳಿಸಿದರು. ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಅಚ್ಚುಕಟ್ಟುದಾರರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಡಾಕ್ಟರ್ ಭಾಸ್ಕರ್ ಎನ್ ಅಪರ ಜಿಲ್ಲಾಧಿಕಾರಿ ಮನವಿ ಪತ್ರವನ್ನ ನೀಡಿದರು. ನಂತರ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಭಾಸ್ಕರ್ ಮಾತನಾಡಿ, ಅರವತ್ತೊಂಬತ್ತು ದಿನಗಳ ಕಾಲ ಶಾಂತಿಯುತವಾಗಿ ಅನಿರ್ದಿಷ್ಟ ಧರಣಿ, ರೈತ ವರ್ಗಕ್ಕೆ ಧನ್ಯವಾದ ಹೇಳಿ ವಾಟಾದ ಹೊಸಳ್ಳಿ ಅಚ್ಚುಕಟ್ಟುದಾರರ ಐದು ಬೇಡಿಕೆಗಳನ್ನ ಜಿಲ್ಲಾಡಳಿತ ವತಿಯಿಂದ ಆಗುವಂತೆ ಬೇಡಿಕೆಗಳನ್ನ ಈಡೇರಿಸುತ್ತೇವೆ. ನಂತರ ಸಚಿವರ ಗಮನಕ್ಕೆ ಮತ್ತು ನೀರಾವರಿ ಸಚಿವರ ಗಮನಕ್ಕೆ ತರುತ್ತೇವೆ ಎಂದು ಹೇಳಿದರು. ಈ ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಭಾಗವಹಿಸಿದ ಕರ್ನಾಟಕ ರಾಜ್ಯ ರೈತ ಅಧ್ಯಕ್ಷರಾದ ಭಕ್ತರಲ್ಲಿ ಬೈರೇಗೌಡ, ಗುಡಿಬಂಡಿ ತಾಲೂಕು ರೈತ ಸಂಘದ ಅಧ್ಯಕ್ಷ ರಾಮನಾಥ್, ಗೌರಿಬಿದನೂರು ತಾಲೂಕು ರೈತ ಸಂಘದ ತಾಲೂಕು ಅಧ್ಯಕ್ಷ ರಾಮನರೆಡ್ಡಿ, ಹರ್ಷವರ್ಧನ್ ರೆಡ್ಡಿ, ಸಿದ್ದಗಂಗಪ್ಪ, ರೈತ ಮುಖಂಡರುಗಳು ಭಾಗವಹಿಸಿದರು. ಮಂಜುನಾಥ್, ಗೌರಿಬಿದನೂರು ತಾಲೂಕು ವರದಿಗಾರ.
ಇವತ್ತು ವಾಟದಹೊಸಳ್ಳಿ ಕೆರೆ ಅಚ್ಚುಕಟ್ಟುದಾರರ ಹೋರಾಟ ಅರವತ್ತು ದಿನ ಒಂಬತ್ತು ದಿನಗಳ ಆಗಿದೆ. ಸುಮಾರು ಅರವತ್ತೊಂಬತ್ತುಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲಾಡಳಿತ ಮತ್ತು ತಾಲ್ಲೂಕು ಆಡಳಿತ ಹೆಚ್ಚಿನ ಸಹಕಾರ ಕೊಡಬೇಕಾಗಿತ್ತು, ಕೊಡೋಕ್ಕಾಗಿಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇದೆ. ಅದ್ರ ಜೊತೆಯಲ್ಲೇ ನಮ್ಮ ಡಿಮ್ಯಾಂಡ್ ಇದ್ದಿದ್ದೇನು ಅಂತ ಹೇಳಿದ್ರೆ, ಇಲ್ಲಿನ ಶಾಸಕರು ಜನಪ್ರತಿನಿಧಿಗಳಾಗಿದ್ದಾರೆ. ಅವರು ಈ ತಾಲ್ಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ನಮ್ಮನ್ನು ಎಲ್ಲರನ್ನೂ ಸೇರ್ಸಂಗೆ ಒಂದು ಸಭೆ ಮಾಡಿ ಈ ಒಂದು ಏನು ನಗರಕ್ಕೆ ನೀರು ವಾಟದಹೊಸಳ್ಳಿ ಕೆರೆಯಿಂದ ನೀರು ಬರಬೇಕು ತರಬೇಕು ಅಂತಕ್ಕಂಥದ್ದು ಏನಿದೆ, ಅದ್ರ ಬದಲಾಗಿ ಬೇರೆ ಬೇರೆ ಏನೇನು ಮಾಡ್ಬೋದಾಗಿತ್ತು ಅಂತಕ್ಕಂಥದ್ದು ಚರ್ಚೆ ಮಾಡಬೇಕು ಅಂತೇಳಿ ಹಲವಾರು ಸಾರಿ ನಾವು ಬೇಡಿಕೆಯನ್ನು ಇಟ್ಟಿದ್ದೀವಿ.